ತೆರಬಂಡಿ ಓಟ. ಈ ತೆರಬಂಡಿ ಅಂತಂದ್ರ ನಮ್ಮ ಉತ್ತರ ಕರ್ನಾಟಕದ ಮಂದಿಗೆ ಏನೋ ಒಂಥರ ಹುಚ್ಚು. ಅದರೊಳಗೆ ನಮ್ಮ ಮುಧೋಳ್, ಮಹಾಲಿಂಗ್ಪುರ್, ರಾಯಬಾಗ್ ಹಾಗೂ ಬಾಗಲಕೋಟೆ ಮಂದಿಗಂಕಾರ ತೆರಬಂಡಿ ಅಂತಂದ್ರ ಇನ್ನೊಂದು ಜೀವಿದ್ದಂಗ. ತೆರಬಂಡಿಗೂ ಹಾಗೂ ಸಾಮಾನ್ಯ ಬಂಡಿ ಸ್ಪರ್ಧೆಗೂ ಇರೋ ವ್ಯತ್ಯಾಸ ಏನಂತಂದ್ರ, ತೆರಬಂಡಿಯ ಎರಡೂ ಗಾಲಿಯ ನಡುವ ಒಂದು ದೊಡ್ಡ ಕಟ್ಟಿಗೆ ಹಾಕಿರ್ತಾರ್ರಿ. ಅದಕ್ಕೆ ಆ ಎರಡೂ ಗಾಲಿಗಳು ತಿರುಗ್ಲಾರ್ದಂಗ ಎಳ್ಕೊಂತ ಹೋಗ್ಬೇಕಾಕತ್ರಿ. ಮತ್ತು ಆ ಬಂಡಿ ಮೇಲೆ 1 ಕ್ವಿಂಟಲ್ ತೂಕಿರುವ ಗೊಂಜಾಳ ಚೀಲಾನು ಹಾಕಿರ್ತಾರ್ರಿ.
ನನ್ನ ಹೆಸರು ಸಚಿನ್ ಅಂತೇಳ್ರಿ.
ಹತ್ರ.
ಇದು ಇದ್ರ ಹೆಸರು ಉಡಾಡ್ರಿ.
ಹಾ.
ಫುಲ್ ಫೇಮಸ್ ಐತ್ರಿ ಇದು.
ಹೆಸರಿನ ತಕ್ಕಂಗ ಐತ್ರಿ ಅದು ಕೂಡ.
ಹೆಸ್ರಿನ ತಕ್ಕಂಗೆ ಐತ್ರಿ.
ಹಾ.
ಫುಲ್ ವಾಂಡನ ಐತ್ರಿ ಅದು.
ಹಾ.
ಹಿಡಿಸ್ಕೊಡುದಿಲ್ಲ.
ಹಾ.
ಕಣದಾಗ ಏನಂತಾರ್ರಿ, ಫುಲ್ ಏನು ಗೆರಿನ ತಪ್ಪಿಲ್ರಿ ಅದಕ್ಕೆ ಯಾವಾಗೂ.
ರೊಚ್ಚಿಗೆ ಬಿಡತೈತ್ರಿ.
ಫುಲ್ ರೀ.
ಹಾ.
ಅದನ್ನೇನು ಗಾಡಿ ಕಟ್ಕೊಂಡು ಒಯ್ದೈತ್ರಿ ಅದನ್ನ.
ಹಾ.
ಹಂಗೆ ಒಯ್ಯಾದ್ರಿ ಅದನ್ನ. ಅಟ್ ವಾಂಡನ ಐತ್ರಿ ಅದು. ಮತ್ತು ಇಟ್ಟು ಕಣಕ್ಕೆ ಹೋದ್ರೆ ಒಂದು ಕಣ ಫೇಲ್ ಆಗಿಲ್ರಿ ಅದ್ರ.
ಒಂದು ಕನ ಫೇಲ್ ಆಗಿಲ್ರಿ.
ಒಂದು ಕಣ ಫೇಲ್ ಆಗಿಲ್ಲ. ಎಲ್ಲ ಕಡೆ ನಂಬರ್ ಐತೆ ಐತ್ರಿ ಅದು. ಬಟ್ ನಂಬರ್ ಹಿಡಿಯೋದತ್ರಿ ಅದು.
ಹಾ.
ಎಲ್ಲಿ ಹೋದಲ್ಲಿ ಬಿಟ್ಟೇ ಇಲ್ರಿ.
ಇದನ್ನ ನೀವು ಎಷ್ಟಕ್ಕ ಖರೀದಿ ಮಾಡ್ಕೊಂಡ್ರಿ?
ಇದನ್ನ ಅಲ್ಲೇ ನಮ್ಮಲ್ಲೇ ನಮ್ಮ ಊರಾಗ 2 ಲಕ್ಷ ಕೊಟ್ಟು ತಂದೀವಿ ರೀ ಇದನ್ನ.
ನಿಮ್ಮ ಊರಾಗ?
ಹಾಂ.
ಅದಕ್ಕಿಂತ ಮೊದಲು ಕನ ಆಡೈತೇನ್ರಿ ಇದು?
ಹಾಂ, ಲಗರಾಗೈತಿ.
ಹಾ.
ಅಲ್ಲಿ ಮೊದಲು ಆಗಿಲ್ರಿ.
ಹಾ.
ನಾವು ಈ ಕಡೆ ತೊಗೊಂಡಂತರ ಆಗೈತ್ರಿ ಅದು. ಬೀಗರ್ದಿತ್ರಿ ಅಲ್ಲೇ ಎತ್ತ. ಅದನ್ನ ಈ ಕಟ್ 2 ಲಕ್ಷ ಕೊಡ್ತಾನತ್ರಿ. ಈ ಕಟ್ ನಂಬರ್ ಮಾಡತ್ರಿ. ಫುಲ್ ನಿಮಿಷದ ಬಂಡಿ ಐತ್ರಿ ಇದು ಮೊದಲು. ಈ ಕಟ್ ಏನೈತಿ, ತರಬಂಡಿ ಹಾಕೋದು.
ಈಗ ತರಬಂಡಿ ಅಂದ್ರೆ ಇದಕ್ಕೇನು ಟೈಮಿಂಗ್ ಅದು ಏನಿರ್ತೇನ್ರಿ?
2 ನಿಮಿಷ ಇರ್ತೈತಿ.
2 ನಿಮಿಷ.
2 ನಿಮಿಷನಾಗ ಯಾವ ಹೆಚ್ಚು ಓಡ್ತಾವಲ್ರಿ, ಅವ ಫಸ್ಟ್ ಪ್ರೈಸ್.
ಹಾ. ಹಲ್ಲಿನ ಮ್ಯಾಗ ಅದು ಏನು ಇರ್ತೈತೇನ್ರಿ ಇದು?
ಹಾಂ, ಇಲ್ಲ ಇಲ್ಲ, ಅದೇನಿಲ್ಲ ರೀ.
ಹಾ, ಓಪನ್ ಯಾವ?
ಓಪನ್, ಯಾವ ಬೇಕಾದ ಹಾಕ್ಬೋದು. ಜರ್ಸಿ ಅಲಾವಿಲ್ರಿ ಮತ್ತೆ.
ಹಾ.
ಈ ನಮ್ಮ ಭಾಗದಾಗ ಜರ್ಸಿ ಅಲಾವಿಲ್ಲ. ಆ ಕಡೆ ರೋಡ್ ವಿಭಾಗದಾಗ ಏನೈತಿ, ಜರ್ಸಿ ಅಲಾವ್ ಇರ್ತೈತಿ.
ಅಂದ್ರೆ ಇವು ಕಂಟ್ರಿ ಆಟ ರೀ.
ಹಾಂ ರೀ.
ಇದು ಫುಲ್ ಅಟ ಫೇಮಸ್ ಐತಿ ಇದು.
ಇದೇನು?
ಫುಲ್ ಟ್ರೈನಿಂಗ್ ಐತೆ ಅಣ್ಣ ಹೋರಿದು. ಅಚ್ಚ.
ಯಾವಾಗ ಬಿದ್ದಿಲ್ಲ ಅದು. ಫುಲ್ ಎಲ್ಲ ಅವಸ್ಥೆ ಎಲ್ಲ ಕಡೆ ಅದ. ಅದ್ರ ಜೋಡಿ ಏನು ಯಾವ ತಡ್ದಿಲ್ಲ, ಅದ್ರ ಜೋಡಿ ತಡ್ದಿಲ್ಲ ಮೊದಲು ಯಾವುವು.
ನಮ್ಮ ಚಿಂಚು ಕೂಡ ಜಗ್ಗೈತ ಹೇಳ.
ಇನ್ನೂ ಮನ್ಯಾಗ ಎರಡು ಎತ್ತದವ್ರಿ. ಈಗ ನಾವು ದೊಡ್ಡ ಕಣ ಸಣ್ಣ ಕಣ ಇರ್ತಾವ್ರಲ್ಲ, ಗಟ್ಟಿ ಕಣಕ್ಕೆ ದೊಡ್ಡ ಒಯ್ತೀವಿ ರೀ. ಈ ರೋಡ್ ಮೇಲೆ ಇರ್ತಾವ್ರಲ್ಲ, ಅವಾಗ ಹಗರನ್ನು ಒಯ್ತೀವಿ ರೀ ಎತ್ತ. ಇದಂತರೂ ದೊಡ್ಡ ಮಾಪ ಈಗಿನ ಇದ್ರಾಗ ಯಾವುದೂ ಇಲ್ರಿ ಹಿಂಗೆ. ಇದ್ರ ಹೆಸರು ಏನೈತ್ರಿ, ಇದು ಜ್ವಾಲಾಮುಖಿ ಐತಿ ಇಟ್ಟಿವಿ ರೀ. ಹಾಂ ರೀ.
ಹೆಸರು ನಂಗೆ ಐತ್ರಿ ಅದು.
ಹೆಸರು ತಕ್ಕ ಅದಕ್ಕೆ ಇದು ನೋಡಿದ ಪೇಟೆಗೆ ಹೆಸರು ತಕ್ಕ ಇಟ್ಟಿವ್ರಿ ಇದನ್ನ ಹೆಸರು. ಅದೇನೈತ್ರಿ ರಾಜ ರೀ ಅದು. ಈ ಸದ್ಯಕ್ಕೆ ಮೆಳ್ಳಿಕೇರಿ ಹೊಡೀವ್ರಿ. ಮಾನ್ಯ ಜಗದಾಳ ಪೈಲ ಆತ್ರಿ. ಮೆಳ್ಳಿಕೇರಿದ ಏನೈತ್ರಿ ಮನ್ಯಾಗ ಐತ್ರಿ ಅದು, ಅದು ಪೈಲೆ ಆಗೈತ್ರಿ.
ಜಗದಾದ ಒಣ
ಹಾಂ, ಜಗದಾಳ ಫಸ್ಟ್ ಆಗೈತ್ರಿ.
ನಿಮ್ದು ಯಾವ್ರಿ?
ನಮ್ದು ಒಂಟಗುಣಿ ರೀ. ಹ್ಞೂ, ಒಂಟಗುಣಿ ಮುಧೋಳ ತಾಲೂಕು ರೀ.
ಎಲ್ರಿ ಇದು? ಹಾಂ, ಯಾವ್ದು ಇದು? ಅವ್ರದ್ದು ಇದ ಅವಾಗಲೇ.
ಅಯ್ಯೋ ಅಯ್ಯೋ.
ಊರು ಮೆಟ್ಗುಡಿಯನ್ನ, ಮುಧೋಳ ತಾಲೂಕು, ಬಾಗಲಕೋಟೆ ಜಿಲ್ಲಾ.
ಹಾಂ
ಎತ್ತ ಮೊದಲ ನಾವು ತಂದದ ರಡ್ರಟ್ಟಿಂದ ಏನ 5 ಲಕ್ಷಕ್ಕೆ ತೊಗೊಂಬಂದಿದ್ದೇವನ.
ಹಾಂ
2 ವರ್ಷ ಹೊಡೆದೇವನ. ನಮ್ಮ ತೆಕು ಸಿಕ್ಕಂಗೆ ಪ್ರೈಸ್ ಮಾಡ್ತೇವೆ, ಬಂಗಾರ, ಗಾಡಿ ಮತ್ತು ಮಾಲಿಪುರ ಕಾರ್ ಗಾಡಿ ಎತ್ತೇನ 8 ಲಕ್ಷದೇನ.
ಹಾಂ. ಕಾರ್ ಗಾಡಿ ಮತ್ತು ಬೇರೆದೇನಾರ ಬಂಗಾರದ ಒಳಗೈತೆ?
ಹಾಂ, ಬಂಗಾರ ಹೊಡತೇನೆ.
ಬಂಗಾರ ಬೆಳ್ಳಿ ಫುಲ್ ಹುಡ್ದತ್ರಿ.
ಹಾಂ.
ಬಂಗಾರ, ಬೆಳ್ಳಿ, ಸೈಕಲ್ ಮೋಟ್ರೇನ ಮತ್ತು ರೊಕ್ಕನೂ ಮಾಡೈತೇನೆ.
ಎಷ್ಟು ಗಾಡಿ ಅದು ಎಷ್ಟು ಮಾಡಿದ್ರಿ ಬೈಕ್?
3 ಬೈಕ್ ಮಾಡೈತೇನೆ.
ಹಾಂ
ಬಂಗಾರ ಒಂದು 4 ತೊಲಿ ಬಂಗಾರ ಮಾಡೈತೇನೆ. ರೊಕ್ಕ ಒಂತೆ.
ಒಂದು 8 ಲಕ್ಷದ ಕಾರ್ ಗಾಡಿ ಮಾಡೈತ್ರಿ.
ಹಾಂ.
14,50,000 ರೂಪಾಯಿ ತೊಗೊಂಡಿದ್ರಿ ಅದನ್ನ.
14,50,000 ರೂಪಾಯಿ.
ಹಾಂ,
ಹಾಂ, ಮೊದಲು ನಾವು 5 ಲಕ್ಷಕ್ಕೆ ತೊಗೊಂಬಂದಿದ್ದೇವನ.
ಹಾಂ
2 ವರ್ಷ ಹೊಡೆದೇವನ.
ಹಾಂ
ಹೊಡೆದ್ಗಡೆ 14,51,000ಕ್ಕೆ ಒಂಟ್ಗೋಡಿ ಯಾರಿಗೆ ಕೊಟ್ಟೇವನ.
ಹಾಂ.
ಅವ್ರ ತೆಗ್ ಕಾರ್ ಗಾಡಿ ಹೊಡಿತೇವೆ. ಮತ್ತು ನಾವು ಪ್ರೀತಿ ಹೆಚ್ಚಾಗಿ ನಾವು 14 ಲಕ್ಷಕ್ಕೆ ಇನ್ನೂ ಅವ್ರಿಗೆ 1,000 ಹೆಚ್ಚು ಕೊಟ್ಟು ನಾವು ಹಾಯ್ ವಾಪಸ್ ತೊಗೊಂಬಂದೀವಿ.
ಮತ್ತು ನೀವು ಖರೀದಿ ಮಾಡಿದ್ರಿ ವಾಪಸ್?
ಈಗ ತಂದು 1 ವರ್ಷ ಆತೇನೆ.
ಮತ್ತು ಅವ್ರು.
ಈಗ ಸದ್ಯ ನಿಮ್ಮ ಕಡೆನೇ ಐತ್ರಿ?
ಹಾಂ, ನಮ್ಮ ಕಡೆನೇ ಐತೇನೆ.
ಈಗೂ ಕನ ಹೊಡಿತಿದ್ರಿ ಮತ್ತೆ?
ಹಾಂ, ಈಗ ಹೊಡಿತೈತೇನೆ. ಅದು ಜಗ್ಗುನ್ಕಿ ನೋಡಿ ಅದಕ್ಕೆಲ್ಲಾರು ಅಭಿಮಾನಿಗಳು ಅದು ಈ ನಮ್ನಿ ಜಗತ್ತೈತಿ ಅಂದ್ರೆ ಇದು ಹಿಂದೂಸ್ತಾನ ಅನ್ನೋ ಹೆಸರ ಬತ್.
ಅಭಿಮಾನಿಗಳು ಕೊಟ್ಟಿದ್ದ ಹೆಸರು ಅದ.
ಹಾಂ, ಅಭಿಮಾನಿಗಳು ಕೊಡಿ ಹಿಂದೂಸ್ತಾನ ಅನ್ನೋದು ಅಭಿಮಾನಿಗಳು ಕೊಟ್ಟ ಹೆಸರನ್ನ.
ಹಾಂ
ಅದಕ್ಕೆ ಜಗ್ಗ ಕೊಟ್ಟ ಲಿಮಿಟ ಇದ್ದಿದ್ದಿಲ್ಲ.
ಹಾಂ.
ಅದಕ್ಕೆ ಅದರ ಸಂಬಂಧ ಹಿಂದೂಸ್ತಾನ ಅನ್ನೋದು ಹೆಸರು ಬತ್.